ಅದೇ ಸ್ಕಿನ್ ಪ್ರಾಬ್ಲಮ್ ಸರ್. ಮೊದಲು ನಾನು ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ, ಕ್ಲೀನರ್ ಕೆಲಸ, ಅದೇ ಪ್ಲೇಟ್ ಹತ್ತೋದು, ಗ್ಲಾಸ್ ಹತ್ತೋದು, ಇದೇ ಕೆಲಸ ಮಾಡ್ತಾಯಿದ್ದೆ ಸರ್. ಅಲ್ಲೆಲ್ಲ ಈ ಥರ ಐತೆ ಅಂದ್ಬಿಟ್ಟು ಗಿರಾಕಿಗಳು ಬರಲ್ಲಪ್ಪ ಅಂತ ಹೇಳ್ಬಿಟ್ಟು ಸೂಕ್ಷ್ಮದಲ್ಲಿ ಹೇಳಿ ಕಳಿಸ್ಬಿಟ್ರು. ಎಲ್ಲೋ ಕೆಲ ಕೆಲಸ ಕೇಳಿದೆ, ಎಲ್ಲೂ ಸಿಕ್ಕಲಿಲ್ಲ. ನಾಲ್ಕು ತಿಂಗಳು ಮನೇಲಿದ್ದೆ. ಹೆಂಡ್ತಿ ಮಕ್ಕಳೆಲ್ಲ, ಹೆಂಡ್ತಿ ನನ್ನ ನೋಡೋಕ್ಕೆ ಅಸಹ್ಯ ಪಟ್ಕೊಬಿಟ್ಲು. ಇನ್ನು ಮಕ್ಕಳಂತೂ ಇದ್ದಿದ್ದು ಅವ್ರ ಮದುವೆ ಮಾಡ್ಕೊಂಡು ಅವ್ರು ಹೊಂಟೋಗ್ಬಿಟ್ರು. ಸರಿ, ಏನು ಮಾಡೋದಂತ ಒದ್ದಾಡ್ತಾ ಇದ್ದಾಗ ಏನಕ್ಕೋ ಹಿಂಗೆ ಮೆಜೆಸ್ಟಿಕ್ಕಿಗೆ ಬಂದೆ. ಅಲ್ಲಿ ಯೋಗೇಶ್ ಅವ್ರದ್ದು ashrama ಐತೆ, nelamangala ದ ಹತ್ರ ಹೋಗು ಅಂತ ಹೇಳಿದ್ರು. nelamangala ಹೋದ್ರೆ ಹೆಂಗೆ ಗೊತ್ತಾಗುತ್ತೆ ನನಗೆ ಅಂದೆ. ಅಲ್ಲಿ ಹೋಗಿ ಕೇಳೋಗಯ್ಯ ಅಂದರು. ಆಮೇಲೆ ಯಾರೋ ಬಸ್ ನಂಬರ್ ಎಲ್ಲ ಹತ್ಕೊಂಡ್ ಬಂದೆ. ಇಲ್ಲಿ ಕೇಳಿದೆ, ಯಾರೋ ಆಟೋದವ್ರು ತಂದು ಸೇರಿಸಿದ್ರು ಸರ್. ನಮ್ಮ ಇದ್ದಿದ್ದು ತಿರುಗಿ ನೋಡಲಿಲ್ಲ ಸರ್, ಯಾರೂ ಇಲ್ಲ ಸರ್. ಇದೊಂದೇ ಜಾಗದಲ್ಲಿ ನನಗೆ ನೋಡಿ ಮಾತಾಡ್ಸಿದ್ದು, ಎಲ್ಲ ನೋಡ್ಕೊತಾ ಇರೋದು ಇಲ್ಲೇ ಸರ್. ಇದೇ ನನಗೆ ದೇವಸ್ಥಾನ ಸರ್. ಸರ್ ಪ ಅವ್ರಿಗೆ ಎಲ್ಲ ಕರೆಕ್ಟಾಗಿದ್ದರೆ ಸಂಬಳ ತೊಗೊಂಡು ಕೊಟ್ಟರೆ ಬೇಕು, ಇಲ್ದಾರೆ ಬೇಡ ಸರ್. ಎರಡು ದಿವಸ ಕೆಲಸ ಇಲ್ಲ ಅಂದ್ರೇ ಒಂದು ಗ್ಲಾಸ್ ನೀರು ಕೊಡಲ್ಲ. ಹಿಂಗೆ ಕರೀತಾರೆ, ಏನು ಗ್ಯಾರಂಟಿ ಕೇಳಿ ನಾನು? ಇಲ್ಲ ಸರ್, ಯಾರೂ ಬರೋ ಸೀನ್ ಇಲ್ಲ ಸರ್. ಎಲ್ಲರ ಬಗ್ಗೆ ನಾವು ಫಸ್ಟ್ ರೋಡ್ ನೋಡ್ಕೊ ಬಂದ್ಬಿಟ್ಟೆ ಸರ್.
ಈಗ ಬಂದ್ರೆ
ಇಲ್ಲ ಸರ್, ಬರಲ್ಲ. ಆ ಥರ ನಂಬಿಕೆ ನನಗೇ ಇಲ್ಲ, ಇನ್ನು ನಿಮಗೆ ಯಾಕೆ? ಹಾಂ, ಸಂಬಂಧಿಕ ಹೆಂಡತಿ ಮಕ್ಕಳೇ ಬರಲ್ಲ ಅಂದಮೇಲೆ ಸಂಬಂಧಿಕರು ಯಾರು ಬರ್ತಾರೆ? ಮದುವೆ ಆಗಿ ಮೂವತ್ತು ವರ್ಷ ಆಯ್ತು ಸರ್. ಮಕ್ಕಳೆಲ್ಲ ಕೆಲಸದಲ್ಲಿದ್ದಾರೆ ಸರ್. ಅವ್ರು ಯಾರು ಮಾತಾಡ್ಸೋದು ನಾಲ್ಕೈದು ವರ್ಷ ಆಗೋಯ್ತಲ್ಲ ಸರ್. ಹೆಂಡ್ತಿ ಮಾತಾಡ್ಸ, ಹೆಂಡ್ತಿ ಬೇರೆ ಹೇಳ್ಬೇಕಾದ್ರೆ ನಿಮ್ಗೆ ಅರ್ಥ ಆಯ್ತಾ? ಹಂಗೆ ಹಂಗಿರ್ಬೇಕಾದ್ರೆ ನಾನೇನಕ್ಕೆ ಈ ಕಾಯಿಲೆ ಬಂದಮೇಲೆ ಹೆಂಡ್ತಿ ಬೇರೆ ಕಡೆ ಇದಾಗೋಯ್ತು. ಎದುರುಗಡೆ ಸಿಕ್ಕಿದ್ರೂ ಮಾತಾಡ್ಸಲ್ಲ ಅಂದಮೇಲೆ ಹಿಂಗೆ ಕರೀತಾರೆ, ಯಾವ ನಂಬಿಕೆ ಇಟ್ಕೊಳ್ಳಿ ನಾನು? ಯಾವ್ದಾರು ಯಾರು ಸಿಕ್ಕಿ ಒಂದು ಚಾನ್ಸ್ ಕೊಟ್ಟಿದ್ರು ನಾನು ಇಲ್ಲಿ ಬರ್ತಾ ಇರಲಿಲ್ಲ. ಯಾವ ಆಪ್ಷನೂ ಇಲ್ಲ, ಯಾವ ಚಾನ್ಸು ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದು. ಇದೇ ಲಾಸ್ಟ್ ಸ್ಟಾಪ್. ಇದಕ್ಕಿಂತ ಇಲ್ಲಿ ಬಿಟ್ಟಿದ್ರೆ ನಾನು ನಂಜನಗೂಡಲ್ಲಿ ತೇಲ್ತಾ ಇದ್ದೆ. ನಾನು ನಂಜನಗೂಡಲ್ಲಿ ಮುಳುಗ್ಬಿಡ್ಬೇಕು ಅಂತ ಕಡೇ ದರ್ಶನ ಮಾಡ್ಬಿಟ್ಟು ಮುಳುಗು. ಇದೇ ಸತ್ಯವಾದ ಮಾತು. ದೇವಸ್ಥಾನ ಮುಂದೆ ಕೂತಿದ್ದೀನಿ, ಸತ್ಯವಾಗೂ ಇದೇ ಮಾತು ಹೇಳ್ತಾ ಇರೋದು ನಾನು. ಅವತ್ತು ಅದೇ ಹೇಳ್ದಿದ್ದು, ಇವತ್ತು ಅದೇ ಹೇಳ್ತಾ ಇರೋದು. ಅಷ್ಟೊತ್ತಿಗೆ ಯಾವಾಗ ಮುಳುಗ್ಬಿಟ್ಟು ಒದ್ದಾಡ್ಬೇಕಾಗದು ಅಷ್ಟೇ, ಇನ್ನೇನಿಲ್ಲ ಅಲ್ಲಿ, ಯಾವ ಆಪ್ಷನೂ ಇಲ್ಲ. ಎಲ್ಲರನ್ನೂ ಸುತ್ತಾಕ್ಬಿಟ್ಟೆ ನಾನೇ. ಯಾವ ಆಪ್ಷನೂ ಇಲ್ಲ, ಯಾವ ದಾರಿನೂ ಇಲ್ಲ. ಕಡೆಗೆ ಇದೊಂದೇ ದಾರಿ, ಜಾಗ ಸಿಕ್ಕಿದ್ದು. ಎಲ್ಲರೂ ನನ್ನನ್ನು ಮಾತಾಡ್ಸೋಕ್ಕೆ ಅಸಹ್ಯ ಪಟ್ಕೊಂಡವರು ಬಂದಿದ ತಕ್ಷಣ ಕೈ ಹಿಡಿದು ಕರ್ಕೊಂಡವ್ರು ಇವರೊಬ್ಬರೇ ಸ್ವಾಮಿ. ಎಲ್ಲರೂ ಅಸಹ್ಯ ಪಟ್ಕೊಂಡ್ರೆ ಸ್ವಾಮಿ.